ಕೆಚಡಿ ಶಿವಪ್ಪನ ಏನ್ರಿ?
ಹೌದಪ್ಪ, ನಾವ. ನೀ ಯಾರ?
ನಾವು ಪೋಸ್ಟ್ ಮಾಡ್ರಿ.
ಇದ್ಯಾವ್ದಕ್ ಬಂದಿ?
ನಿಮ್ಮದು ಬಂದೈತ್ರಿ,
ಏನ್ ಅದ
ನಿಮ್ಮದು ಬಂದೈತ್ರಿ,
ಬಂದೈತಿ?
ಏ ಬಂದೈತ್ರಿ, ನಿಮ್ದ ಬಂದೈತ್ರಿ,
ಏನದ? ಏನ್ ಓದಿರಿಪ್ಪ?
ಬಂದೈತ್ರಿ,
ಅಲ್ಲ, ಇನ್ನೂ ಏನಂತ ಗೊತ್ತಾಗೋತು?
ಬಂದೈತ್ರಿ ನಿಮ್ದ. ಏನ್ ಬಂದೈತ್ರಿ? ಪತ್ರ ಬಂದೈತ್ರಿ.
ಯಪ್ಪ, ಇದನ್ನ ಹೇಳಕ್ ಇಷ್ಟೊತ್ತು ಬೇಕಂತ?
ಆಯ್ತು ಹೇಳ. ಕಾವೇರಿ, ಇದು ಒಂದು ಸ್ವಲ್ಪ ಏನಿದೆ ನೋಡು.
ಹೌದಾ, ನಾನೇ ನೋಡ್ಬೇಕಾ?
ನನ್ನ ಪ್ರೀತಿಯ ನನಗೆ ನಿನ್ನ ತಮ್ಮನಾದ ರವಿ ಮಾಡುವ ವಂದನೆಗಳು. ಇಲ್ಲಿ ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ತಿಳಿಸಬೇಕು. ಅದು ಅಲ್ಲದೆ ಈ ಸತಿ ನಾನು I A S ಪರೀಕ್ಷೆ ಕಟ್ಟಲಿದ್ದೇನೆ. ಅದಕ್ಕಾಗಿ ಐದು ಸಾವಿರ ರೂಪಾಯಿ ಹಣ ಬೇಕಾಗಿದೆ. ಆದಷ್ಟು ಬೇಗನೆ ಐದು ಸಾವಿರ ಹಣವನ್ನು ಕಳಿಸಿಕೊಡಬೇಕು. ಅದನ್ನು ಕಳಿಸದೇ ಇದ್ದಲ್ಲಿ ಪರೀಕ್ಷೆಗೆ ನನ್ನನ್ನು ಕೂರಿಸಿಕೊಳ್ಳೋದಿಲ್ಲ. ಆ ಹಣ ಆದಷ್ಟು ಬೇಗನೆ ಕಳಿಸಿಕೊಡು. ಇನ್ನೆರಡು ದಿನದಲ್ಲಿ ನಾನು ಊರಿಗೆ ಬಂದು ಹೋಗುತ್ತೇನೆ. ಇಂತಿ ನಿನ್ನ ತಮ್ಮನಾದ ರವಿ.
ಅಯ್ಯೋ, ಇದು ಎಂತ ಪರೀಕ್ಷೆ ನಡಗಿ! ನಾನೇನು ಮಾಡಲಿ? ಯಾರ ಹತ್ತಿರ ಹಣ ಕೇಳಲಿ? ಈಗಾಗಲೇ ರವಿಗೆ ಎರಡು ಎರಡು ಸ್ಥಾನಕ್ಕೆ ಸಾಲ ತೆಗೆದುಕೊಂಡು ಹಣ ಕಳಿಸಿದ್ದೇನೆ. ಇನ್ನು ನನಗೆ ಯಾರು ಹಣ ಕೊಡುತ್ತಾರೆ? ಏನು ಮಾಡಲಿ? ಯಾರ ಹತ್ತಿರ ಹೋಗಲಿ ಕಾವೇರಿ?
ಇದೇನು ಸ್ವಾಮಿ, ನೀವೇ ಹೀಗಂದ್ರೆ ಮುಂದೆ ಗತಿ ಏನು? ನಿಮ್ಮ ತಮ್ಮನ ಸಲುವಾಗಿ ಏನಾದರೂ ಒಂದು ವ್ಯವಸ್ಥೆ ಮಾಡಲೇಬೇಕು ಅಲ್ವಾ? ಅದು ಅಲ್ಲದೆ ನಾನು ನಿಮ್ಮ ಅರ್ಧಾಂಗಿ ಅಂದಾಗ ನಿಮ್ಮ ಕಷ್ಟ ಸುಖದಲ್ಲಿ ನನಗೂ ಪಾಲಿದೆ ಸ್ವಾಮಿ, ನನಗೂ ಪಾಲಿದೆ. ನೋಡಿ, ಏನಾದರೂ ಮಾಡಿ ಆದಷ್ಟು ಬೇಗನೆ ಹಣದ ವ್ಯವಸ್ಥೆ ಮಾಡಲೇಬೇಕು ಸ್ವಾಮಿ, ಮಾಡಲೇಬೇಕು.
ಕಾವೇರಿ, ಮದುವೆ ಆದರೆ ಸಾಕು, ಪೀತಾಂಬರ ಉಟ್ಟುಕೊಂಡು ಆಭರಣ ತೊಟ್ಟುಕೊಂಡು ಸುಖ ಪಡುವ ಈಗಿನ ಕಾಲದಲ್ಲಿ ನೀನು ಮದುವೆಯಾಗಿ ಐದು ವರ್ಷ ಕಾಲ ಕಳೆದರು ಒಂದು ಹೊಸ ಸೀರೆನ ಬಯಸದ ನೀನು ನನ್ನ ಮಡದಿಯಲ್ಲ, ಸಾಕ್ಷಾತ್ ನನ್ನ ದೇವತೆ ನೀನು, ದೇವತೆ.
ಸ್ವಾಮಿ, ಹೆಂಡತಿ ಎಂದರೆ ಸಾಕು, ರಾತ್ರಿ ರಾಣಿ ಎನಿಸಿಕೊಂಡು ಜೀವನವೆಲ್ಲ ಗಂಡನ ಜೊತೆ ಜೀವನ ಮಾಡುವ ಹೆಣ್ಣು. ಅದೇ ಆ ಗಂಡ ಆ ಹೆಣ್ಣನ್ನು ಬಿಟ್ಟು ಪರಸ್ತ್ರೀಯನ್ನು ನೋಡುತ್ತಾ ಕಾಲ ಕಳೆಯುತ್ತಾ ಜೂಜಾಡುತ್ತಾ ತಮ್ಮ ಜೀವನವನ್ನೇ ಹಾಳು ಮಾಡಿಕೊಳ್ಳುತ್ತಿರುವಾಗ ಯಾವ ಪರ ಹೆಣ್ಣನ್ನು ಕಣ್ಣೆತ್ತಿ ನೋಡದೆ ಮಾಡಿಕೊಂಡ ಹೆಂಡತಿಯೇ ಸೀತೆ ಅಂತ ಭಾವಿಸಿಕೊಂಡು ಆಕೆಯ ಜೊತೆ ಜೀವನ ಮಾಡುವ ನೀವು ಬಂಗಾರ, ನನ್ನ ಪಾಲಿನ ಬಂಗಾರ ನೀವು.
ಹಾ, ಆಯ್ತು ಕಾವೇರಿ, ನಾನು ರಕ್ತವನ್ನಾದರೂ ಮಾರಿ ಹಣ ವ್ಯವಸ್ಥೆ ಮಾಡಿಕೊಂಡು ಬರುತ್ತೇನೆ. ಆಯ್ತೇ?
ಬೇಡ, ನೀವು ಸಂಕಟ ಮಾಡಿಕೊಳ್ಳಬೇಡಿ ಸ್ವಾಮಿ, ನೀವು ಸಂಕಟ ಮಾಡಿಕೊಳ್ಳಬೇಡಿ. ನೋಡಿ, ತೆಗೆದುಕೊಳ್ಳಿ ಈ ಮಾಂಗಲ್ಯ ಮಾರಿ ನನ್ನ ಮಗನಿಗೆ ಪರೀಕ್ಷೆಗೆ ಹಣವನ್ನು ವ್ಯವಸ್ಥೆ.
ಕಾವೇರಿ, ನೀನೇನು ಮಾಡುತ್ತಿರುವಿ? ನಾನೇನು ಅಷ್ಟು ಕಟಕನೆಂದು ತಿಳಿದಿರುವ್ಯಾ? ಇದು ಮಾಂಗಲ್ಯ, ಮುತ್ತೈದರ ಸಂಕೇತ. ಇದನ್ನು ಮಾರುವುದಂದರೆ ನಾನು ನಿನ್ನ ಪಾಲಿಗೆ ಸತ್ತು ಹೋದಂತೆ.
ಸ್ವಾಮಿ, ನಿಜವಾದ ಗಂಡ ಅವನೇ ಒಂದು ದೊಡ್ಡ ಮಾಂಗಲ್ಯ. ಇಷ್ಟೊಂದು ದೊಡ್ಡ ಮಾಂಗಲ್ಯ ನನ್ನ ಮುಂದೆ ಇದ್ದಾಗ ಈ ಚಿನ್ನದ ತುಣುಕು ನನಗೇಕೆ ಬೇಕು ಸ್ವಾಮಿ? ನನಗೇಕೆ ಬೇಕು? ನೋಡಿ, ನನ್ನ ಮಗನ ಸಲುವಾಗಿ ನನ್ನ ಜೀವನವನ್ನೇ ಕೊಡ್ತೇನೆ ಸ್ವಾಮಿ, ನನ್ನ ಜೀವನವನ್ನೇ ಕೊಡ್ತೀನಿ ಅಂದಾಗ ನನಗೆ ಈ ಚಿನ್ನದ ಮಾಂಗಲ್ಯಕ್ಕಿಂತ ಅರಿಶಿಣದ ಮಾಂಗಲ್ಯವೇ ಶ್ರೇಷ್ಠ ಸ್ವಾಮಿ, ಅದೇ ಶ್ರೇಷ್ಠ. ಆ ಅರಿಶಿಣದ ಕೊಂಬನ್ನು ಕಟ್ಟಿ ಅಷ್ಟೇ ಸಾಕು ಸ್ವಾಮಿ, ಅಷ್ಟೇ ಸಾಕು.
ಕೊಡು ಕಾವೇರಿ, ಕೊಡು. ನಾನು ಮಾಡಿದ ಪಾಪವನ್ನು ನೀನು ಅನುಭವಿಸ್ತೀರಿಯಾ? ಆಯ್ತು, ನಾನು ಇದನ್ನು ಮಾರಿಕೊಂಡು ಹಣವಿಟ್ಟು ಬರುತ್ತೇನೆ.
ಅಣ್ಣ ಅಣ್ಣ,
ಬಾರಪ್ಪ ಪ್ರವೀಣ, ಯಾವಾಗ ಬಂದ್ಯಪ್ಪ? ಇಟ್ಟು ದಿವಸ ಎಲ್ಲಿ ಕಾಣಿಸ್ತಿಲ್ಲಲ್ಲಪ್ಪ, ಎಲ್ಲಿ ಹೋಗಿದ್ದಪ್ಪ?
ಏನು ಮಾಡುವುದನ್ನ? ನಮ್ಮಂತ ಬಡವರು ಎಷ್ಟೇ ವಿದ್ಯಾವಂತರಾದರೂ ಲಂಚವೆಂಬ ಭೂತ ನಮ್ಮನ್ನು ಕಾಡುತ್ತಿದೆ. ನನಗೂ ಸರ್ಕಾರಿ ಕೆಲಸ ಸಿಗಲಿಲ್ಲ, ಆದ್ದರಿಂದ ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೇನೆ.
ಇರಲಿ ಬಿಡಪ್ಪ, ಎಲ್ಲಿಯಾದರೂ ಚೆನ್ನಾಗಿದ್ದರೆ ಸಾಕು. ಯಾವ ಕೆಲಸವಾದರೇನು, ಕೈ ಕೆಸರಾದರೆ ಬಾಯಿ ಮೊಸರೆಂಬ ಗಾದಿ ಮಾತುವಿದೆ. ಎಲ್ಲಿಯಾದರೂ ದುಡಿದು ಬದುಕಬೇಕಲ್ಲ ಈ ಕಲಿಯುಗದಲ್ಲಿ.
ಅಣ್ಣ, ರವಿ ಏನಾದರೂ ಲೆಟರ್ ಕಳುಹಿಸಿದ್ದಾನ?
ಕಳಿಸಿದ್ದಾನಪ್ಪ, ಕಳಿಸಿದ್ದಾನೆ. ಇನ್ನೆರಡು ದಿನಗಳಲ್ಲಿ ಊರಿಗೆ ಬರುತ್ತೇನೆಂದು.
ಅಣ್ಣ, ಅವನು ನನ್ನ ಹಾಗೆ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುವುದು ಬೇಡ. ಅವನು ಚೆನ್ನಾಗಿ ಪರೀಕ್ಷೆ ಬರೆದು ಯಾವುದಾದರೂ ಒಂದು ಸರ್ಕಾರಿ ನೌಕರಿ ಸೇರಬೇಕು, ಅದೇ ನನ್ನ ಆಸೆ. ಅತ್ತಿಗೆ, ನಿಮ್ಮ ಮಾಂಗಲ್ಯವೇನಾಯಿತು?
ಅದು ಅದು
ಯಾಕೆ ಅತ್ತಿಗೆ ಹೇಳಿ, ಹೇಳದಿದ್ದರೆ ನನ್ನ ಮೇಲೆ ಆಣೆ.
ಹೇಳುತ್ತೇನಪ್ಪ, ಹೇಳುತ್ತೇನೆ. ರವಿ ಪರೀಕ್ಷೆಗೆ ಫೀಸ್ ಕಟ್ಟಲು ಹಣ ಬೇಕಾಗಿತ್ತು. ಯಾರ ಹತ್ತಿರ ಕೇಳದೆಂದು ಸಂಕಟ ಪಡುತ್ತಿರುವಾಗ ತನ್ನ ಮೈದನ ಪಾ ಸಲುವಾಗಿ ಮಂಗಲವನ್ನು ತ್ಯಾಗ ಮಾಡಿದಳು ಈ ದೇವತೆ. ಇಲ್ಲಿದೆ ನೋಡಪ್ಪ ಮಾಂಗಲ್ಯ, ಇಲ್ಲಿದೆ.
ಇಂಥ ವಿಷಯವನ್ನು ನನ್ನ ಮುಂದೆ ಮುಚ್ಚಿಡುವುದೇ? ಅಯ್ಯೋ ವಿಧಿಯೇ! ಇಷ್ಟು ದಿವಸ ನಾನು ಅನಾಥನಲ್ಲ, ನನಗೂ ಅಣ್ಣ ಅತ್ತಿಗೆ ಇದ್ದಾರೆಂದು ತಿಳಿದುಕೊಂಡಿದ್ದೆ. ಆದರೆ ನಾನೊಬ್ಬ ಅನಾಥ ಅನಾಥ ಅನಾಥ.
ಪ್ರವೀಣ, ಏನ್ ಮಾತಾಡ್ತಾ ಇದೀಯಪ್ಪ ನೀನು? ಏನ್ ಮಾತಾಡ್ತಾ ಇದೀಯ?
ತಂದೆ ತಾಯಿಯನ್ನು ಕಳೆದುಕೊಂಡ ನಾನು ಅವರನ್ನು ನಿಮ್ಮ ರೂಪದಲ್ಲಿ ಕಾಣುತ್ತಿದ್ದೇನೆ. ನಮ್ಮ ನಾಡಿನ ಧರ್ಮದಲ್ಲಿ ಅತ್ತಿಗೆ ಎಂದರೆ ಹಡೆದ ತಾಯಿಯಂತೆ. ನೀವು ನೀವು ತೋರಿದ ಪ್ರೀತಿ ಅಷ್ಟಿಷ್ಟಲ್ಲ. ಹಾ, ಆ ಹಣವನ್ನು ನಾನು ವ್ಯವಸ್ಥೆ ಮಾಡುತ್ತೇನೆ. ಆದರೆ ನನ್ನ ಅತ್ತಿಗೆಯ ಮಾಂಗಲ್ಯಕ್ಕೆ ಯಾವ ಕುತ್ತು ಬರಬಾರದು.
ಪ್ರವೀಣ, ನಿನ್ನಂತ ಗೆಳೆಯನ್ನ ಪಡೆದು ನಮ್ಮ ರವಿ ಪುಣ್ಯವಂತನಪ್ಪ, ಪುಣ್ಯವಂತ.
ಅಣ್ಣ, ನಿ ರವಿಯ ಸಲುವಾಗಿ ಹಾಗೂ ನಿಮ್ಮಿಬ್ಬರ ಸಲುವಾಗಿ ಯಾವುದೇ ಕಷ್ಟ ಅಂತ ಬಂದರೂ ಅದನ್ನು ನಿಭಾಯಿಸುವ ಭಾರ ನನ್ನದನ್ನ ನನ್ನದು. ಅಣ್ಣ, ಆ ಮಾಂಗಲ್ಯವನ್ನು ಅತ್ತಿಗೆಗೆ ಕೊಡು.
ಆಯ್ತಪ್ಪ,
ಆ ನೋಡಪ್ಪ, ಅಂದ ಹಾಗೆ ರವಿ ಬಂದ ಮೇಲೆ ಭೇಟಿಯಾಗಿ ಹೋಗುವಂತೆ, ನಡೆ ಊಟ ಮಾಡುವಂತೆ.
ಬೇಡ ಅತ್ತಿಗೆ, ನಿಮ್ಮನ್ನು ನೋಡಿ ಹಸಿದ ನನ್ನ ಹೊಟ್ಟೆ ತುಂಬಿದಂತಾಯಿತು. ನಿಮ್ಮಿಬ್ಬರ ಆಶೀರ್ವಾದ ನನ್ನ ಮೇಲಿದ್ದರೆ ಸಾಕು, ನಾನು ಬರುತ್ತೇನೆ.
ಹೋಗಿ ಬಾರಪ್ಪ ಪ್ರವೀಣ, ಆ ದೇವರು ನಿನ್ನನ್ನು ಚೆನ್ನಾಗಿಟ್ಟಲ್ಲಿ. ನಮಗೆ ಬಂದ ಕಷ್ಟವನ್ನು ದೇವರಾಗಿ ಬಂದು ಪರಿಹರಿಸಿದ ನಮ್ಮ ಪ್ರವೀಣ.
ಹೌದು, ಅಂದ ಹಾಗೆ ಅವನು ಕೂಡ ತುಂಬಾ ಒಳ್ಳೆ ಮನುಷ್ಯ. ಬನ್ನಿ, ನಿಮ್ಮ ಸಲುವಾಗಿ ಬಿಸಿ ಬಿಸಿಯಾದ ಅಡಿಗೆ ಮಾಡಿದ್ದೇನೆ, ಊಟ ಮಾಡ್ಕೊಂಡು ಮಾತಾಡಿ ಆಯ್ತಾ? ಓಹೋ, ರಾಯರಿಗೆ ಹಾಡಿನ ಚಿಂತೆ ಅಲ್ವಾ?